ಬಿಸಿ ಇದೆ, ಕೊಡ್ತೀನಿ ಬಿಡಿಸ್ಬಿಟ್ಟು. ಓಕೆ, ಹ್ಞೂ ಬಿಸಿ ಟಕ್ ಅಂತ ತಗೊಂಡ್ಬಿಟ್ಟು ನಾನಂದ್ರೆ ಬಿಸಿ ಬಿಸಿ ಕೊಟ್ಟಿದ್ದೆ ಅಷ್ಟೇ. ಈಗ ರೆಸ್ಟೋರೆಂಟ್ಗೆ ಏನಾದ್ರು ಹೋದರೆ ಈ ರೀತಿ ಕಬಾಬು ಮೂಳೆ ಏನಾದ್ರು ಮಿಕ್ಕಿರುತ್ತಲ್ಲ, ಅದನ್ನಲ್ಲೇ ಪ್ಲೇಟಲ್ಲಿ ಬಿಡಲ್ಲ, ತೊಗೊಬಂದ್ಬಿಟ್ಟು ನಾಯಿಗೆ ಹಾಕ್ತೀವಿ. ಓಡ ಓಡ ಬಿಡ ಇರು. ಈ ರೀತಿ ಏನಾದ್ರು ಲೆಫ್ಟ್ ಓವರ್ಸ್ ಇದ್ದರೆ ಅದನ್ನ ನೀವು ತೊಗೊಂಬಂದ್ಬಿಟ್ಟು ನಾಯಿಗೆ ಹಾಕಿ. ಅವ್ರ ಹತ್ರ ಒಂದು ಕವರು ಅಥವಾ ಏನಾದರೂ ಒಂದು ಪಾರ್ಸಲ್ ಪ್ಲೇಟ್ ಕೊಡ್ತಾರೆ, ತೊಗೊಬಂದು ಯಾವ್ದಾದ್ರು ಈ ಥರ ಸ್ಟ್ರೀಟ್ ನಾಯಿಸ್ ಇದ್ರೆ ಹಾಕಿ. ಪಾಪ ಮರಿ ಹಾಕಿದೆ ಅನ್ಸುತ್ತೆ ಅದು, ನೋಡ್ಬೋದು ನೀವು. ಹಾಯ್ ಹಲೋ ನಮಸ್ಕಾರ, welcome back ಎಲ್ಲರಿಗೂ camping Kannadiga ಯೂಟ್ಯೂಬ್ ಚಾನಲ್ಗೆ. ಸೊ ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ, ಕ್ಯಾಂಪ್ ಮಾಡೋಣ ಅಂತೇಳಿ. ಹೋದ ವಾರ ಬಂದ್ವಿ, ಕ್ಯಾಂಪ್ ಮಾಡೋಕ್ಕಾಗಿಲ್ಲ. ಹಾಗೆ ಈ ವಾರ ನಾವು ಇದನ್ನ ಏನಪ್ಪ ಶಿರಡಿ ಮುಗಿಸ್ಕೊಂಡು ಬಂದಿದ್ದೀವಿ. ಸೊ ಆನ್ the way ಊಟ ಮಾಡೋಣ ಅಂತ ನೋಡ್ತಾ ಇದ್ವಿ. ಹಾಗಾಗಿ ಇಲ್ಲೊಂದು ತಾಜ್ ರೆಸ್ಟೋರೆಂಟ್ ಸಿಕ್ಕಿದೆ ಹಾಸನಲ್ಲಿ. ಸೊ ಬನ್ನಿ ಇಲ್ಲಿ ಹೋಗಿ ಊಟ ಮಾಡೋಣಂತೆ. ಹೋಪ್ ನಿಮಗೆ ನಾನು ಹಾಕಿರೋ ಎಲ್ಲ ವೀಡಿಯೋಗಳು ಇಷ್ಟ ಆಗ್ತಾ ಇದೆ ಅನ್ಕೋತೀನಿ. ತುಂಬ ಜನ ಒಳ್ಳೆ ಕಮೆಂಟ್ಸ್ ಹಾಕ್ತಾ ಇದ್ದೀರಾ, ಫೀಡ್ಬ್ಯಾಕ್ಸ್ ಎಲ್ಲ ಕೊಡ್ತಾ ಇದ್ದೀರಾ. ಎಲ್ಲರಿಗೂ ತುಂಬ thanks. ಇದೇ ರೀತಿ ಸಪೋರ್ಟ್ ಮಾಡಿ, ಹಾಗೆ ಇನ್ನೂ ಒಳ್ಳೊಳ್ಳೆ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಹೆಲ್ಪ್ ಮಾಡಿ. ಸೊ ನಡೀರಿ, ಇವಾಗ ಇಲ್ಲಿ ತಾಜ್ ಅಂತ ಇದೆ ಒಂದು ರೆಸ್ಟೋರೆಂಟು, ಅಲ್ಲಿ ಹೋಗಿ ಊಟ ಮಾಡೋಣ. ಬನ್ನಿ, ಇಲ್ಲಿ ತಾಜ್ ಅಂತ ಒಂದು ಹೋಟ್ಲಿದೆ. ಯಪ್ಪ, ಎಲ್ಲ ಊಟ ಮಾಡಿಬಿಟ್ಟು ಇಲ್ಲಿಂದ ಮತ್ತೆ ವಾಪಸ್ ಹಾಸನ್ ಕಡೆಗೆ ಹೊರಡೋಣಂತೆ. ನೋಡ್ಬೋದು, ಇಲ್ಲೇ ಹೈವೇಲೆ ಸಿಕ್ಕಿದೆ ಇದು ತಾಜ್ ಅಂತ ಹೇಳ್ಬಿಟ್ಟು ಒಂದು ರೆಸ್ಟೋರೆಂಟು. ಬನ್ನಿ ಇವಾಗ ಹೋಗೋಣಂತೆ. ಚಿಚ್ಚಿ ಬೇಕಾ ನಿಂಗೆ? ಚಿಚ್ಚಿ ತಿಂತಿ? ಹೆಂಗ್ ತಿನ್ನೋ ಚಿಚ್ಚಿ? ಹಿಂಗಾ? ತೋರ್ಸಿ ಹೆಂಗ್ ಚಿಚ್ಚಿ ತಿನ್ನೋದು ಹೆಂಗೆ? ಹಿಂಗಾ? ನಡಿ, ಇರು ಇರು, ಸ್ಲೋ ಸ್ಲೋ. ಸೊ ಬನ್ನಿ ಹೋಗೋಣಂತೆ. ಹೋಗ್ಬಿಟ್ಟು ವೇಟ್ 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 ವೇಟ್. ಹ್ಞೂ ಅಮ್ಮ, ಏನು ಚಿಚ್ಚಿ ಬೇಕಾ? ಏನು ಬೇಕು ನಿಂಗೆ? ಏನು ಬೇಕು? ಕಬಾಬ್ ತಿಂತೀಯಾ? ಕಬಾಬ್. ಓಕೆ, ಸೊ ಬನ್ನಿ ಆರ್ಡ್ರ್ ಮಾಡೋಣ ಅಂತೆ. ಹಂಗೆ ನಮ್ಮ ಆರು ಫ್ರೆಂಡ್ ಬಂದಿದೆ. ಇಷ್ಟನಾ ನಿಂಗೆ ಕ್ಯಾಟ್ ಅಂದರೆ? ಹೋಯ್ತಲ್ಲ, ಹೊಲ್ಟೋಯ್ತು. ನಾ ಕ್ಯಾಟ್ ಅಂದರೆ ಪಾಪ ನೋಡಿಲ್ಲಿ ಇಷ್ಟನಾ? ನೋಡಿಲ್ಲಿ ಕ್ಯಾಟ್ ಇಷ್ಟನಾ ನಿನಗೆ? ನಿಂದು ನೀರು ಅದು. ಸೊ ನೋಡಿ ಕಬಾಬ್ ಬಂದಿದೆ. ಆರೋ ಇದು ಕಬಾಬ್ ಫಸ್ಟ್ ಬಂದಿದೆ. ಕುಚ್ಚೋ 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 ಕೊಡ್ತೀನಿ, ಕುಚ್ಚೋ ಕುಚ್ಚೋಡಿ ಕಬಾಬ್ ಕೊಡ್ತೀನಿ. ಹ್ಞೂ ಬಿಸಿ ಇದೆ, ಬಿಸಿ ಇದೆ ಇದು. ಓಕೆ ಆರೋಗೆ. ಓ ಕಬಾಬು ಬಿಸಿ ಇದೆ ಅಲ್ಲ ಮಮ್ಮ, ಬೇಕಾ? ಓಹೋ ಬೇಕಾ ಕಬಾಬು? ತಿಂತೀಯಾ? ಬಿಸಿ ಇದೆ, ಕೊಡ್ತೀನಿ ಬಿಡಿಸ್ಬಿಟ್ಟು. ಓಕೆ. ಹ್ಞೂ ಬಿಸಿ ನಾನಂದ್ರೆ ಬಿಸಿ ಬಿಸಿ ಕೊಟ್ಟಿದ್ದೆ ಅಷ್ಟೇ.
ಅಯ್ಯೋ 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 ಅಯ್ಯೋ,
ಹ್ಮ್ ಚೆನ್ನಾಗಿದ್ಯಾ?
ಹೊಟ್ಟೆ ಹಸ್ತಿತ್ತೆ ಅಂತ ಅರ್ಥ ಆಯಿತು. ಆಯ್ತು, ಇಷ್ಟಕ್ಕೆ ಅಷ್ಟು ನೀರು ಸಾಕು ಸಾಕು ಸಾಕು. ಕೊಡಿ ಅಂತ ಕೇಳು. ಅಯ್ಯೋ ಅಮ್ಮ ತಾಯಿ.
ನಂತರ ಎಲ್ಲ ಕರೆಕ್ಟಾಗಿರ್ಬೇಕು, ಇಟ್ಟಿದ್ದ ಜಾಗದಲ್ಲಿ ಇರಬೇಕು.
ಹ್ಞೂ,
ಅವಳು ಮಾತ್ರ ಎಲ್ಲಿ ಬೇಕಾದ್ರೂ ಬಿಸಾಕ್ಬೋದು. ಹಾಂ, ಏ
ಈ ಬಿರಿಯಾನಿ.
ಬಿರಿಯಾನಿ ತೋರಿಸಿ. ಬಿರಿಯಾನಿ. ಓಕೆ, ಸೊ ನೋಡಿ ಬಿರಿಯಾನಿ ಬಂದಿದೆ. ಈಗ ಸೊ ಇದು ವಿಮಾನ ಒಂದು ಮಿನಿ ವ್ಲಾಗ್ ಮಾಡ್ತಾ ಇದ್ದಾಳೆ. ಸೊ ಹಾಗಾಗಿ ಇವಾಗ ನಾನು ನಾನು ಬಿರಿಯಾನಿ ರಿವ್ಯೂ ಮಾಡ್ತೀನಿ, ಅವಳು ಅವಳಿಗೆ ಸಪ್ರೇಟಾಗಿ ಬಿರಿಯಾನಿ ರಿವ್ಯೂ ಮಾಡ್ತಾಳೆ. ಫಸ್ಟು ಇವಾಗ ಕಬಾಬ್ ನೋಡೋಣ ಬನ್ನಿ ಹೆಂಗಿದೆ ಅಂತ. ಪಾಪ ಹ್ಞೂ ಚೆನ್ನಾಗಿದೆ ಕಬಾಬ್, ಜ್ಯೂಸಿ ಜ್ಯೂಸಿಯಾಗಿ. ಈಗ ಬಿರಿಯಾನಿ ಟ್ರೈ ಮಾಡೋಣ.
ಹ್ಞೂ, ಮೊಸರು ಬಜ್ಜಿ ಕೊಡೋದು ಈ ಕಡೆ.
ಹ್ಞೂ ಚೆನ್ನಾಗಿದೆ, ಡ್ರೈ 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 ಆಗಿದೆ ಬಿರಿಯಾನಿ.
ಅಪ್ಪಿ ಮೊಸರು ಬಜ್ಜಿ
ಚುಚ್ಚಿ ಬೇಕಾ? ತೋ ಚೆನ್ನಾಗಿದೆ ಬಿರಿಯಾನಿ, ಚೆನ್ನಾಗಿದೆ, ಕಬಾಬು ಚೆನ್ನಾಗಿದೆ. ಓಕೆ, ಈಗ ನಾವು ಊಟ ಮಾಡಿಬಿಟ್ಟು ಮುಂದಿನ ಕಂಟಿನ್ಯೂ.
ಗ್ರೇ ಗ್ರೇವಿ ನಾನೆಲ್ಲ.
ಓಕೆ ನೋಡಿ ನಮ್ಮ ಬಿರಿಯಾನಿ ಬಂದಿದೆ. ಹ್ಞೂ ಹೆಂಗಿದೆ ಟೇಸ್ಟ್ ಮಾಡೋಣ. ಆ್ಯಕ್ಚುಲಿ ಮೂರು ಗಂಟೆ ಇವಾಗ. ಕೆಲವು ಕಡೆ ಈ ಟೈಮಲ್ಲಿ ಏನೂ ಸಿಗೋದಿಲ್ಲ ನಾನ್ ವೆಜ್ ಹೋಟ್ಲ್ಗಳಿಗೆ ಹೋದರೆ. ಫೈನಲ್ ಆಗಿ ಬಿರಿಯಾನಿ ಮತ್ತು ಕಬಾಬ್ ಆರ್ಡ್ರ್ ಮಾಡಿದ್ದೀವಿ. ಹ್ಞೂ
ಆಯ್ತಾ?
ಚೆನ್ನಾಗಿದೆ. ನಮ್ಮ ಬೆಂಗಳೂರಲ್ಲಿ ಸಿಗುತ್ತೆ ನೋಡಿ ಮಿಸ್ ಬಿರಿಯಾನಿ, ಅದೇ ತಾಜ್ ಹೋಟ್ಲಿಗೆ ಹೋದರೆ ಆ ರೀತಿ ಇದೆ.
ಹ್ಞೂ, ವಾವ್, ನೈಸ್. ತಿನ್ನೋದಾ?
ಇದು ದಾಲು ತುಂಬ ರೇರು ಬಿರಿಯಾನಿ ಜೊತೆ ದಾಲ್ ಕೊಡೋದು.
ತಿನ್ನು.
ಹ್ಞೂ ನನಗಂತೂ ತುಂಬ ಇಷ್ಟ. ಓಕೆನಾ, ಇದು ಏನಂತಾರೆ ಹಸಿರು ಬೇಳೆ ಅಂತಾರಲ್ಲ, ಆ ಥರ ಯಾವುದೋ ಒಂದು ಇದರಲ್ಲಿ ಒಂದು ದಾಲ್ ಮಾಡ್ತಾರೆ, ತುಂಬ ಕಡಿಮೆ. ಅದು ಬಿಟ್ಟು ಗ್ರೇವಿ ಇದೆ. ಹ್ಞೂ ಬನ್ನಿ ಈ ಗ್ರೇವಿದೂ ಟೇಸ್ಟ್ ಮಾಡೋಣ ಹೆಂಗಿದೆ ಅಂತ ಹೇಳ್ಬಿಟ್ಟು.
ಹ್ಞೂ ಸೂಪರ್ ಆಗಿದೆ, ಎರಡು ಚೆನ್ನಾಗಿದೆ, ಎರಡೂ ಮಸ್ತಾಗಿದೆ. ನನಗೆ ಇಷ್ಟ ಆಯಿತು, ನೀವು ಬರ್ಬೋದು, ರೆಕಮೆಂಡ್ ಮಾಡ್ತೀನಿ. ಹ್ಞೂ ತಿನ್ನಮ್ಮ ಚಿಚ್ಚಿ, ತಿಂತಾ ಇದೆಯಾ? ಸೌತೆಕಾಯಿ ತಿನ್ನು. ಹ್ಞೂ ಹೆಂಗಿದೆ ಅಮ್ಮ?
ಬೇಡ ಅಂತ ತುಂಬ
ಚೆನ್ನಾಗಿದೆ, ಇಷ್ಟ ಆಯ್ತಾ ನಿಮಗೆ? ಅಮ್ಮ ನಾವು ಅಮ್ಮಗೆ ಜಾಸ್ತಿ ಆಯಿಲ್ ಇಷ್ಟಪಡಲ್ಲ, ಹಾಗಾಗಿ ಇದು ಅವ್ರಿಗೆ ತುಂಬ ಇಷ್ಟ ಆಗಿರುತ್ತೆ.
ಚೆನ್ನಾಗಿದೆ.
ಅವ್ರು ಬರೀ ಈ ಟೈಪ್ ಬಿರಿಯಾನಿ ತಿಂತಾರೆ, ಸ್ವಲ್ಪ ಡ್ರೈ ಡ್ರೈ ಥರ ಇರಬೇಕು ಅವ್ರಿಗೆ. ಹಂಗೆ ಓಕೆ, ಬನ್ನಿ ಊಟ ಮಾಡೋಣ. ಊಟ ಅಂದರೆ ಚೆನ್ನಾಗಿತ್ತು. ಬನ್ನಿ ಇವಾಗ ಬಿಲ್ ಎಷ್ಟಿದೆ ಅಂತ ನೋಡೋಣ. ನಿಮಗೆ ಟೆನ್ ಸೆಕೆಂಡ್ಸ್ ಕೊಡ್ತೀನಿ, ಎಷ್ಟಾಗಿರ್ಬೋದು. ಎರಡು ಬಿರಿಯಾನಿ, ಹಾಫ್ ಕಬಾಬು, ಒಂದು ಕೂಲ್ ಡ್ರಿಂಕ್ಸು. ಗೆಸ್ ಮಾಡಿದ್ದೀರಾ? ಗೆಸ್ ಮಾಡಿದ್ರೆ ಕಮೆಂಟ್ ಮಾಡಿ, ನನಗೆ ಯಾವ ಟೈಮಲ್ಲಿ ನೀವು ಕಮೆಂಟ್ ಮಾಡಿದ್ದೀರಾ ಅಂತ ಗೊತ್ತಾಗುತ್ತೆ. ಬನ್ನಿ ಇವಾಗ ನೋಡೋಣ. ಓಕೆ, ಸೊ ಬಿಲ್ ನೋಡ್ಬೋದು. Chicken kebab one forty, mineral water seven up, ಇದು ಬಂದ್ಬಿಟ್ಟು ಟೂ ಹಂಡ್ರೆಡ್ ಆ್ಯಂಡ್ ಟೆನ್ ಆಗಿದೆ. ಬಿರಿಯಾನಿಗೆ ಬಂದ್ಬಿಟ್ಟು two twenty two twenty, total four forty, four five six six fifty bill ಆಗಿದೆ. ಮಿನರಲ್ ವಾಟರ್ ಅದು ಏನು ನಮಗೇನು ಬೇಕಾಗಿಲ್ಲ ಅದು, ಸೊ ಅದನ್ನು ಮೈನಸ್ ಮಾಡಿಸ್ತೀನಿ ಅಷ್ಟೇ. ಸೊ ಇದು ತಾಜ್ ರೆಸ್ಟೋರೆಂಟ್ದು. ಇವಾಗ ಬಿಲ್ ಪೇ ಮಾಡಿಬಿಟ್ಟು ಮತ್ತೆ ಊರ ಕಡೆ ಓಡೋದು ನೋಡಿ. ಅಮ್ಮ ಕಚ್ಬಿಡುತ್ತೆ, ಕಚ್ಬಿಡುತ್ತೆ. ಹ್ಞೂ ಬೇಕಾ? ಈಗ ರೆಸ್ಟೋರೆಂಟ್ ಏನಾದರೂ ಹೋದರೆ ಈ ರೀತಿ ಕಬಾಬು ಮೂಳೆ ಏನಾದರೂ ಮಿಕ್ಕಿರುತ್ತಲ್ಲ, ಅದನ್ನಲ್ಲೇ ಪ್ಲೇಟಲ್ಲಿ ಬಿಡಲ್ಲ, ತೊಗೊಂಬಂದ್ಬಿಟ್ಟು ನಾಯಿಗೆ ಹಾಕ್ತೀವಿ. <laughs> ಓಡ ಓಡ ಬಿಡ ಇರು. ಸೊ ನಾನು ನಿಮ್ಗೆ ಅದೇ ಸಜ ಸಜೆಸ್ಟ್ ಮಾಡ್ತೀನಿ, ಏನಾದರೂ ಆ ರೀತಿ ಲೆಫ್ಟ್ ಓವರ್ಸ್ ಇರುತ್ತಲ್ಲ, ಇರೋ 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 ಅಮ್ಮ ವೀಡಿಯೋ ಮಾಡ್ತೀವಿ. ಓಕೆ, ಕಚ್ಚುತ್ತೆ ಅದು, ನಿಮ್ಮ ನೋಡ್ಕೊ. ಹಾಕ್ ಹಾಕಾಯ್ತು, ಖಾಲಿ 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 ನಿಮ್ಮ ಹಿಡ್ಕೋ. ಸೊ ಈ ರೀತಿ ಏನಾದರೂ ಲೆಫ್ಟ್ ಓವರ್ಸ್ ಇದ್ದರೆ ಅದನ್ನ ನೀವು ತಗೊಂಬಂದ್ಬಿಟ್ಟು ನಾಯಿಗೆ ಹಾಕಿ. ಅವ್ರ ಹತ್ರ ಒಂದು ಕವರು ಅಥವಾ ಏನಾದರೂ ಒಂದು ಪಾರ್ಸಲ್ ಪ್ಲೇಟ್ ಕೊಡ್ತಾರೆ, ತಗೊಂಬಂದು ಯಾವ್ದಾದ್ರು ಈ ಥರ ಸ್ಟ್ರೀಟ್ ನಾಯಿ ಇದ್ರೆ ಹಾಕಿ. ಪಾಪ ಮರಿ ಹಾಕಿದೆ ಅನ್ಸುತ್ತೆ ಅದು, ನೋಡ್ಬೋದು ನೀವು, ಮದರ್ ಡಾಗ್. ಹ್ಞೂ ಸೊ ಈಗ ವಾಪಸ್ ನಮ್ಮ ಪಯಣ ಊರಿನ ಕಡೆ, ಸಕಲೇಶ್ಪುರ ಕಡೆಗೆ. ಸೊ ನಡೀರಿ ಈಗ ಊರಿಗೆ ಹೋಗೋಣಂತೆ, ಗಾಡಿ ತೆಗೆದು. ಮನೇನ ಬೆಳಗ್ಗೆ ನಾವು ಬಿಡೋದೊಂದು ಸ್ವಲ್ಪ ಲೇಟ್ ಆಗಿಬಿಟ್ರೆ ದಾರಿನೇ ಸಾಗಲ್ಲ. ಎಷ್ಟೋ ಸತಿ ನೋಡಿದ್ದೀನಿ, ಎಲ್ಲೇ ಹೋಗ್ಬೇಕಾದ್ರೂ ಅಷ್ಟೇ, ಊರಿಗೆ ಹೋಗ್ಬೇಕಾದ್ರೂ ಅಷ್ಟೇ, ಯಾವ್ದಾದ್ರು ಟ್ರಿಪ್ ಹೋಗ್ಬೇಕಾದ್ರೂ ಅಷ್ಟೇ, ಬಿಡೋದು ಏನಾದರೂ ಒಂದು ಅನ್ಕೊಂಡಿದ್ದ ಟೈಮ್ ನಾವು ಬಿಡಲಿಲ್ಲ ಅಂತ ಇಟ್ಕೊಳ್ಳಿ, ಒಂದು ಒನ್ ಅವರ್ ಎರಡು ಅವರ್ ಹೆಚ್ಚು ಕಡಿಮೆ ಆಯಿತು ಅಂದರೆ ಇಡೀ ದಿನನೇ ಒಂಥರ ಬರೀ ಟ್ರಾವೆಲಿಂಗಲ್ಲೇ ಆಗೋಗ್ಬಿಡುತ್ತೆ. ನಿಮಗೂ ಯಾರಿಗಾದ್ರೂ ಇದೇ ರೀತಿ ಆಗುತ್ತಾ? ಆಗೋದಿದ್ರೆ ಕಮೆಂಟ್ ಸೆಕ್ಷನ್ ತಿಳಿಸ್ಕೊಡಿ. ನಿಮಗೂ ಇದೇ ರೀತಿ ನನ್ನ ನನಗೇನು ಫೀಲಿಂಗ್ ಆಗ್ತಿದೆ ಅದೇ ರೀತಿ ನಿಮಗೂ ಫೀಲ್ ಆದರೆ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ. ಸೊ ನೋಡ್ಬೋದು ಹೋಗ್ತಾ ಇದ್ದೀವಿ. ಇನ್ನು ಇನ್ನು ಹಾಸನ್ ಇವಾಗ ಜಸ್ಟ್ ಟಚ್ ಆಗ್ತೀನಿ, ಇನ್ನೊಂದು ಹತ್ತು ಕಿಲೋಮೀಟ್ರ್ ಹೋದರೆ.
ನೋಡ್ಬೋದು ಸಕಲೇಶ್ಪುರದಲ್ಲಿ ಹೆವಿ ಮಳೆ ಆಗ್ತಿದೆ. ಹಾಸನ್ ದಾಟಿದ್ದೀವಿ. ಇಲ್ಲಿಂದ ಏನೊಂದು ಮೂವತ್ತು ಕಿಲೋಮೀಟ್ರ್ ಇದೆ ಸಕಲೇಶ್ಪುರ, ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಇದೆ ಅಷ್ಟೇ. ಆ ಕಡೆ ಎಲ್ಲ ಫುಲ್ಲು ನೀವು ನೋಡ್ತಾ ಇದ್ದೀರಾ ಅನ್ಸುತ್ತೆ, ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇರ್ಬೋದು, ಹೆವಿ ಮಳೆ ಬರ್ತಾ ಇದೆ ಎಲ್ಲ ಕಡೆ. ಸಕ್ಕತ್ತಾಗಿರುತ್ತೆ ಮತ್ತೆ ಇವತ್ತು ಕ್ಯಾಂಪಿಂಗು. ಕಪಲ್ camping ಮಾಡೋಣ ಅಂತ. ಇನ್ನು ಮಗು ಮತ್ತೆ ಅಮ್ಮನ ಕೂರ್ಸ್ಕೊಂಡು ಕ್ಯಾಂಪ್ ಮಾಡೋಕ್ಕಾಗಲ್ಲ ಮಳೆ ಬಂತು ಅಂದರೆ. ಹಾಗಾಗಿ ನಾನು ಮತ್ತೆ ಹಿಮ ಇಬ್ಬರೇ ಕ್ಯಾಂಪ್ ಮಾಡ್ತೀವಿ. ಕಪಲ್ camping ಮಾಡೋಣ ಅಂದ್ಕೊಂಡಿದ್ದೀವಿ. ಯಾಕಂದ್ರೆ ಹೆವಿ ಮಳೆ ಇದೆಯಲ್ಲ, ಇನ್ನು ಪಾಪುನ ಮತ್ತೆ ಅಮ್ಮನ ಕರ್ಕೊಂಡು ಮಾಡೋಕೆ ಕಷ್ಟ ಆಗುತ್ತೆ. ನೋಡ್ತೀವಿ, ಎಂಡ್ ಆಫ್ the day ನಿಮಗೆ ನೆಕ್ಸ್ಟ್ ಎಪಿಸೋಡಲ್ಲಿ ಗೊತ್ತಾಗುತ್ತೆ. ನಡೀತಿ ಹೋಗೋಣ. ನೋಡಿ, ಎಂಟ್ರಿ ಆಗ್ತಾ ಇದ್ದಂಗೆ ಈ ಕಡೆಗೆ ಹೆವಿ ಆಗ್ತಿದೆ ಮಳೆ. ಸಕಲೇಶ್ಪುರ ಎಂಟ್ರಿ ಆಗಿದೆ ನೋಡಿ. ಅಲ್ಲೆಲ್ಲ ಬರೀ ಸಿಮೆಂಟ್ ಸಿಮೆಂಟ್ ರೋಡ್ ನೋಡಿ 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 ಬೋರ್ ಹೊಡೆದ್ಬಿಟ್ಟಿತ್ತು. ಇವಾಗ ಕಂಪ್ಲೀಟಾಗಿ ಎಲ್ಲ ಕಡೆ ಹಸಿರು ಸಿಗ್ತಾ ಇದೆ. ಇನ್ನೇನು ಜಾಸ್ತಿ ದಿವಸ ಉಳಿಯಲ್ಲ. ಒನ್ಸ್ ರೋಡ್ ಅದು ರೆಡಿ ಆಗೋದ್ರೆ ಇನ್ನೆಲ್ಲ ಆ ರೋಡ್ ಯೂಸ್ ಮಾಡ್ತಾರಲ್ವ. ಒನ್ ಟೈಮಲ್ಲಿ ಹಿಂಗಿತ್ತು ಸಕಲೇಶ್ಪುರ ಅಂದರೆ. ಇದಕ್ಕೋಸ್ಕರನೇ ಜನ ಇಷ್ಟಪಡ್ತಾಯಿದ್ರು. ಅಕ್ಕಪಕ್ಕ ಎಲ್ಲ ಗ್ರೀನರಿ ಇರುತ್ತೆ, ಸುತ್ತಮುತ್ತ ಎಲ್ಲ ಕಾಫಿ ಗಿಡಗಳು, ಅಡಿಕೆ ಗಿಡಗಳು, ಅಡಿಕೆ ಕಡಿಮೆ ಬಟ್ ಮೇನ್ ಅದೇ ಕಾಫಿ ತೋಟ, ಮೆಣಸಿನ ತೋಟ ಇದೇ ಇದ್ದಿದ್ದು. ಅದಕ್ಕೋಸ್ಕರನೇ ಜನ ಇಷ್ಟಪಡೋರು. ಇನ್ನು ಯಾರಾದ್ರು ಮಂಗ್ಳೂರ್ಗೆ ಹೋಗೋರು ಅಥವಾ ಸಕಲೇಶ್ಪುರ ಬರೋರಿಗೆ ಈ ರೋಡುಗಳು ಕೆಲವೇ ದಿನಗಳಷ್ಟೇ ಸಿಗೋದು ಈ ರೀತಿ. ನಾವು ಸಕಲೇಶ್ಪುರ ಬಂದಿದ್ದೀವಿ ಅನ್ನೋಕ್ಕೆ ಯಾವಾಗೂ ನಾನೊಂದು ಲ್ಯಾಂಡ್ ಮಾರ್ಕ್ ಇಟ್ಕೋತಾ ಇದ್ದೆ. ಆ ಲ್ಯಾಂಡ್ ಮಾರ್ಕೆ ಈ ಬ್ರಿಡ್ಜು. ಯಾವಾಗ ನನಗೆ ಹೈವೇಯಿಂದ ಮುಗ್ದು ಸ್ವಲ್ಪ ತೋಟ ಆ ಕಡೆ ಈ ಕಡೆ ಎಲ್ಲ ಹಸಿರು ಕಾಣಿಸಿ ಈ ಬ್ರಿಡ್ಜ್ ಕಾಣಿಸುತ್ತೆ. ಈಶ್ವರನ ದೇವಸ್ಥಾನ ಇದೆ ನೋಡಿ ಇಲ್ಲೊಂದು.
ದೇವಳೆ.
ಓಕೆ, ಈ ಈಶ್ವರನ ದೇವಸ್ಥಾನ, ಇಲ್ಲೊಂದು ಐರನ್ ಬ್ರಿಡ್ಜ್ ಇದೆ. ಈ ಐರನ್ ಬ್ರಿಡ್ಜು ಇದೆಲ್ಲ ಕಾಣುತ್ತೆ. ಅಲ್ಲಿಗೆ ನಾನು ಸಕಲೇಶ್ಪುರ ರೀಚ್ ಆಗಿದ್ದೀನಿ ಅಂತ ಅವಾಗಿಂದ. ಫೈನಲಿ ಬಂದಿದ್ದೀವಿ ಮನೆಗೆ. ಬಾ ಬನ್ನಿ, ಈಗ ನಮ್ಮ ಮನೆಗೆ ಹೋಗ್ಬಿಟ್ಟು ಗಾಡಿ ನಿಲ್ಲಿಸಿ camping ಲೊಕೇಶನ್ಸ್ಗೆ ಹೋಗ್ಬೇಕು ಇವಾಗ.
Careful. Careful, one of the doors is open. Please check.
ಹ್ಞೂ ಹ್ಞೂ ಫೈನಲ್ ಆಗಿ home sweet home ಬಂದಿದ್ದೀವಿ.
Careful, one of the doors is open. Please check.
ಇದೇ ನಮ್ಮ ಮನೆ. ಓಕೆ,
Careful, one of the doors is open.
ನಡೀರಿ, ಈಗ ಹೋಗಿ ಗಾಡಿ ನಿಲ್ಸೋಣಂತೆ.
Please check.
ಗಾಡಿ ನಿಲ್ಲಿಸ್ಬಿಟ್ಟು camping ಲೊಕೇಶನ್ ಹುಡುಕ್ಬೇಕು.
Careful, one of the doors is open.
final ಆಗಿ ರೀಚ್ ಆಗಿದ್ದೀವಿ. ಈ ವ್ಲಾಗ್ನ ನಾನು ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ.
Please check.
ಮನೆಗೆ ಆಲ್ರೆಡಿ ನಾವು ರೀಚ್ ಆಗಿದ್ದೀವಿ. ಸೊ ಇವಾಗ ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಎಲ್ಲ ನನ್ನ ಗಾಡಿನಿಂದ ಐಟಮ್ಸ್ ಎಲ್ಲ ಇಳಿಸಿ Camping ಲೊಕೇಶನ್ ಹುಡುಕ್ಬೇಕು. ನೋಡ್ಬೋದು, ಮೊನ್ನೆ ಎಲ್ಲ ಬಂದಾಗ ಸ್ವಲ್ಪ ಎಲ್ಲ ಕೆಲಸ ಆಗಿತ್ತು ತೋಟದ್ದು. ಅಮ್ಮ ಗೇಟ್ ತೆಗಿತಾ ಇದ್ದಾರೆ. ಗಾಡಿ ಒಳಗಡೆ ಹಾಕ್ಬಿಟ್ಟು ನಾವು camping ಲೊಕೇಶನ್ ಹುಡುಕಿ ಕ್ಯಾಂಪ್ ಮಾಡೋಕ್ಕೆಲ್ಲ ಅರೇಂಜ್ಮೆಂಟ್ ಮಾಡ್ಕೋಬೇಕು. ಸೊ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ ನಮ್ಮ ಚಾನೆಲ್ ವೀಡಿಯೋಸ್ ಎಲ್ಲ. ಇದೇ ರೀತಿ ನಿಮ್ಮ ಸಪೋರ್ಟ್ ಇರಲಿ. Camping Kannadiga ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ, ಬೆಳೆಸಿ, ಇನ್ನೂ ಒಳ್ಳೊಳ್ಳೆ ಲೊಕೇಶನ್ಸಲ್ಲಿ ಹೋಗಿ ಕ್ಯಾಂಪ್ ಮಾಡೋದಕ್ಕೆ ಸಹಾಯ ಮಾಡಿ. ಹಾಗೆ ನಾವು ಯಾವುದೇ ಒಂದು ಫಾರೆಸ್ಟ್ ಪ್ಲೇಸ್ ಆಗಲಿ ಅಥವಾ ಏನಂತಾರೆ ಪರ್ಮಿಷನ್ ಇಲ್ಲದೆ ಇರೋಂಥ ಜಾಗದಲ್ಲಿ ಅದೆಲ್ಲಿ ಕ್ಯಾಂಪ್ ಮಾಡಲ್ಲ. ಮೋಸ್ಟ್ ಆಫ್ the locations ನಾವು ಎಲ್ಲಿ ಕ್ಯಾಂಪ್ ಮಾಡ್ತೀವಿ ಅಂದರೆ ಎಲ್ಲಿ ಏನಂತಾರೆ ಗೌರ್ಮೆಂಟಿಂದ ಪರ್ಮಿಷನ್ ತಗೊಂಡು ಹೋಮ್ ಸ್ಟೇ ರೆಸಾರ್ಟ್ಸ್ ಮಾಡಿರ್ತಾರಲ್ಲ, ಅವ್ರ ಹತ್ರ ನಾವು ಮಾತಾಡಿ ಅಲ್ಲಿ ಪರ್ಮಿಷನ್ ತಗೊಂಡು ಕ್ಯಾಂಪ್ ಮಾಡೋದು. ಅದು ಬಿಟ್ಟರೆ ಇನ್ನು ನಮ್ಮ ಜಾಗ ಇರುತ್ತೆ. ಇವಾಗ ನಮ್ಮ ರಿಲೇಟಿವ್ಸ್ ಯಾರಾದ್ರು ಜಾಗ ಇರುತ್ತೆ, ನಮ್ಮ ಅಣ್ಣ ತಮ್ಮದಿರ್ದು ಯಾರ್ದಾದ್ರು, ಆ ಥರ ಜಾಗದಲ್ಲಿ ಮಾತ್ರ ನಾವು ತೋಟದಲ್ಲಿ ದೀಣಿಲಿ ಕ್ಯಾಂಪ್ ಮಾಡ್ತೀವಿ. ಅದು ಬಿಟ್ಟು ಬೇರೆ ಯಾವ ಲೊಕೇಶನ್ಸಲ್ಲೂ ಕ್ಯಾಂಪ್ ಮಾಡಲ್ಲ. ಯಾಕಂದರೆ camping ವೀಡಿಯೋಸ್ ನೋಡೋಕೆ ಎಷ್ಟು ಚೆನ್ನಾಗಿರುತ್ತೆ ಅಷ್ಟೇ ರಿಸ್ಕಿ ಕೂಡ. ಯಾವಾಗೂ ಸೇಫ್ ಲೊಕೇಶನ್ಸಲ್ಲಿ ನೋಡ್ಕೊಂಡು ಕ್ಯಾಂಪ್ ಮಾಡಬೇಕು. ಇವಾಗ ಮನೆಗೆ ರೀಚ್ ಆಗಿದ್ದೀವಿ. ಈ ವ್ಲಾಗ್ ಇಲ್ಲೇ ಎಂಡ್ ಆಗ್ತದೆ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ, camping ವ್ಲಾಗಲ್ಲಿ. ತುಂಬ ಸಖತ್ತಾಗಿರುತ್ತೆ. ಓಕೆನಾ? Thank you, take care, bye bye.